ಲೇಟೆಸ್ಟ್ಸ್ಕ್ರೈಬ್ ಅಂಬೇಡ್ಕರ್ ಡಾಕ್ಟರ್ ಎಂ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಎಲ್ಲರಿಗೂ ಸ್ವಾಗತವನ್ನು ಕೇಳ್ತಾ ಇದೀವಿ ಇಲ್ಲಿನ ಉದ್ದೇಶ ಏನಂತ ಹೇಳಿದ್ರೆ ನಮ್ಮನ್ನು ನಾವ್ ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಬೇಕಂತ ಉದ್ದೇಶ ನಾವು ಯಾವುದೇ ಕೋಲು ಗಲಭೆಗಳಾಗಬಾರದು ಇಲ್ಲಿ ನಾವೇನು ಅಂಬೇಡ್ಕರ್ ಪುತಳಿ ಆವರಣ ಮಾಡಿದ್ದೀವಿ ಆ ಬಟ್ಟೆನ್ ತೆರವು ಮಾಡಿ ಆ ತೆರವು ಮಾಡಿ ಕೆಲಸ ಮಾಡಿದೆ ಇಲ್ಲದೆ ಇರೋ ಕೆಲಸವನ್ನೆಲ್ಲ ಮಾಡ್ತಾರೆ ತೆರವು ಮಾಡಿದ್ರೆ ಅವ್ರದ್ದು ಏನಾದರೂ ಹೋಗ್ಬಿಡುತ್ತಾ ಅಲ್ಲೇನೋ ಸ್ಕೂಲ್ಗೆ ತೊಂದರೆ ಆಗುತ್ತೆ ಸ್ಕೂಲ್ಗೆ ಯಾಕೆ ತೊಂದರೆ ಆಗುತ್ತೆ ಸ್ಕೂಲ್ ಆಳು ಬಿದ್ದಿರೋಂಥ ಸ್ಕೂಲನ್ನು ಚೆನ್ನಾಗಿ ಆಗಬೇಕು ಅಂತೇಳಿ ಸ್ಕೂಲನ್ನು ಒಂದು ಡೆವಲಪ್ಮೆಂಟ್ ಮಾಡಿ ಕಟ್ಟಿರೋಂಥ ಜಾಗನ ಆ ಜಾಗ ಮಾಡ್ಬೇಕಂದ್ ಯಾರಿಗೂ ತೊಂದರೆಗಳಾಗ್ತಾ ಇರಲಿಲ್ಲ ಸ್ಕೂಲ್ ಕಟ್ಬೇಕಂದಾಗ ಯಾರಿಗೂ ತೊಂದರೆ ಆಗ್ತಾ ಇರಲಿಲ್ಲ ಯಾವ್ದೋ ಒಂದು ಟ್ರಸ್ಟ್ ಯಾವ ಬಂದು ತನ್ನ ಗಂಡು ಮಕ್ಳಿಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಒಂದು ಸ್ಕೂಲ್ ಕಟ್ತಾ ಇದ್ದಾರೆ ಆ ಸ್ಕೂಲ್ ಕಟ್ಟಿದಂತ ಜಾಗದಲ್ಲಿ ಒಂದು ಅಂಬೇಡ್ಕರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿನಲ್ಲಿ ನಿರ್ಮಾಣ ಮಾಡಿರೋದು ಏನ್ ತಪ್ಪಿದೆ ತೆಲಂಗಾಣದಲ್ಲಿ ನೂರ ಇಪ್ಪತ್ತಾರಡಿ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ ನಾವು ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿ ಆಮೇಲೆ ಮತ್ತೆ ವಿಜಯವಾಡದಲ್ಲಿ ನೂರ ಇಪ್ಪತ್ತಡಿ ಪುತ್ಳಿ ನಿರ್ಮಾಣ ಮಾಡಿದ್ದಾರೆ ನಮ್ಮ ಬೆಂಗಳೂರಲ್ಲೂ ಮಾಡಿ ಅಂತೇಳಿ ನಾವು ಪ್ರೆಸ್ ಮೀಟ್ಗಳು ಮಾಡಿದೀವಿ ಹಾಗಾಗಿ ಆ ತರ ಎಲ್ಲ ಅಲ್ಲಿ ಏನು ಅನಾನುಕೂಲ ಆಗದಿದ್ದು ನಮ್ಮ ಸ್ಕೂಲ್ ಒಳಗಡೆ ಅನಾ ಅನಾನುಕೂಲ ಆಗುತ್ತೆ ಹೇಳಿ ಎಷ್ಟು ಮಾತ್ರ ಸರಿ ಇಲ್ಲೆಲ್ಲ ಇಡೀ ದೇಶ ಎಲ್ಲಾ ಜಾತಿ ಜನಾಂಗದ ಎಲ್ಲಾ ವರ್ಗದ ಒಂದು ಮಹಾಪಿತ ನಮ್ಮ ಡಾಕ್ಟರ್ ವಿ ಅಂಬೇಡ್ಕರ್ ಅವರು ಅವರು ಕೊಟ್ಟಿದಂತ ಈ ಅನ್ನ ಊಟ ಬಟ್ಟೆ ಎಲ್ಲ ಅವ್ರಿಗೆ ಅವ್ರದೇ ಎಲ್ಲಾನು ಅಂತ ಅವ್ರನ್ನ ಈಗ ಮುಖಗಳನ್ನ ಹಾಕಿ ಒಂದು ಕವಚಕ್ಕೆ ಮುಚ್ಚಿಕ್ಕಿದ್ದೀರಲ್ಲ ಎಷ್ಟು ಮಾತ್ರ ಸರಿ ನಾವ್ ಇಟ್ಟಿದ್ದು ತಪ್ಪು ಅಂತ ಹೇಳಿದ್ರೆ ನಮ್ ನಮ್ಗೆ ಆಲ್ರೆಡಿ ಕರೆದಿದಾರೆ ಡಿಪಾರ್ಟ್ಮೆಂಟ್ ಕರೆದು ಎನ್ಕ್ವೈರಿ ಮಾಡಿದ್ದಾರೆ ನಾನು ರಾತ್ರಿ ಒಂಬತ್ತುವರೆ ಗಂಟೆಗೆ ಕರ್ಕೊಂಡ್ಬಂದು ನನ್ನನ್ನು ಎನ್ಕ್ವೈರಿ ಮಾಡಿದ್ದಾರೆ ನಾವು ಹೇಳಿದೀವಿ ಪ್ರೆಸ್ ಮೀಟಲ್ಲಿ ಹೇಳಿದೀವಿ ಹೌದು ನಾವೇ ಮಾಡಿದೀವಿ ನಾವ್ ಅದಲ್ಲೇನು ತಪ್ಪಿದೆ ನಾವೇನು ಯಾವುದೇ ಒಂದು ರೀತಿ ಕೋಲ ಗಲಭೆಗಳಿಗೆ ಹೋಗ್ಲಿಲ್ಲ ದರೋಡೆ ಮಾಡಕ್ ಹೋಗ್ಲಿಲ್ಲ ಅಲ್ಲಿ ಅಲ್ಲಿ ಕಟ್ಟಿರೋ ನಾವು ನಾವೊಂದು ಇಡಬೇಕು ಅಂತ ಅನ್ಕೊಂಡಿದ್ದಲ್ಲಿ ತಪ್ಪಿಲ್ಲ ಆಗ ಬಂದು ನಮ್ಮನ್ನು ಕೇಳ್ಕೊಂಡು ನಮ್ದು ಯಾವ್ದೇ ಸಂಘಟನೆಗಳು ನಮ್ಗೆ ಹೆಲ್ಪ್ ಮಾಡ್ತಾ ಇಲ್ಲ ಬಂದು ನಮ್ಗೆ ಹೆಲ್ಪ್ ಮಾಡಿ ಅಲ್ಲೊಂದು ಅನಾವರಣ ಮಾಡ್ಕೊಡಿ ಪುತಳಿನ ಅಂತ ಕೇಳ್ಕೊಂಡ್ರು ನಾವು ಬಂದು ಮಾಡಿದ್ವಿ ಅದಕ್ಕೇನು ಕಾನೂನು ರೀತಿ ಏನು ಕ್ರಮ ತೊಗೊತಾ ಅದು ಕಾನೂನು ಕ್ರಮ ತಗೊಂಡ್ಲಿ ಅದು ಕಾನೂನು ರೀತಿ ನಡಿತನೇ ಇದೆ ನಮ್ಮನ್ನು ಕರೆದಿ ನಾವೆಲ್ಲ ಹದಿನೈದು ಜನ ಏನ್ ನಾವು ಹೇಳಿಕೆ ಕೊಟ್ಟಿದ್ದೆ ನಮ್ಮನ್ನೆಲ್ಲ ಕರ್ಕೊಂಡ್ಬಂದು ಆತ್ರಿ ಒಂಬತ್ತುವರೆಗೆ ನನ್ನನ್ನು ಕರ್ಕೊಂಡ್ಬಂದು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಮಾಡಿದ್ದಾರೆ ಆ ಮಾಡಿರೋದಕ್ಕೆ ನಾನು ಡಿಪಾರ್ಟ್ಮೆಂಟ್ ಮೇಲೆ ಆಮೇಲೆ ನಾವು ಮಾತಾಡ್ತೀವಿ ಯಾವುದೇ ಒಂದು ಎನ್ಕ್ವೈರಿ ಮಾಡ್ಬೇಕಂದ್ರೆ ಹೆಣ್ಣು ಮಕ್ಕಳ ಇಷ್ಟೊತ್ತು ಎನ್ಕ್ವೈರಿ ಅನ್ನೋ ಒಂದು ಡಿಪಾರ್ಟ್ಮೆಂಟ್ ಅರಿವಿಲ್ದನ್ನ ಕರ್ಕೊಂಡ್ ಕರ್ಕೊಂಡ್ಬಂದು ಎನ್ಕ್ವೈರಿ ಮಾಡಿದರೆ ಆ ಎನ್ಕ್ವೈರಿ ಮಾಡಿದೇನ್ ತಪ್ಪಲ್ಲಿ ನಾವು ಮಾತಾಡಿದಿವಿ ಹಾಗಾಗಿ ನಮ್ಮ ಪುತ್ಥಳಿನ ನೀವು ಅದೇನು ನಮ್ಮ ಶಾಮಿನ ಹಾಕಿ ಮುಚ್ಚಿರೋ ತೆರವು ಮಾಡಲಿಲ್ಲ ಅಂತ ಹೇಳಿದ್ರೆ ನಾವೇ ಏನು ಇಟ್ಟಿದೀವಿ ನಮ್ಮ ಮೇಲೆ ಏನು ಕೇಸ್ಗಳೇನು ಹಾಕಿದ್ದಾರೆ ಮೇಲೆ ನಾವು ಸ್ಟೇನು ತಗೊಂಡಿದ್ವಿ ಸ್ಟೇ ತಗೊಂಡು ಬಂದಾದ್ಮೇಲೆ ನಮ್ಮಲ್ಲಿ ಎಫ್ ಐ ಗಳು ದಾಖಲೆಗಳು ಮಾಡಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲಿ ಏನು ಸಚಿವರುಗಳು ಏನೇನು ಮಾಡ್ತಿದಾರೆ ಒಳಗಿನ ಕಿಮ್ಮತ್ತುಗಳು ಏನೇನು ಮಾಡ್ತಿದಾರೆ ನಮ್ಗೆ ಏನೂ ಗೊತ್ತಿಲ್ಲ ಹಾಗಾಗಿ ನಾವು ಏನು ಪುತ್ಥಳಿ ನಿರ್ಮಾಣ ಆವರಣ ಮಾಡಿದ್ವಿ ಅದನ್ನ ಬ ಏನು ಶಾಮಿನ ಮುಚ್ಚಿರೋದನ್ನ ತೆರವು ಮಾಡಬೇಕು ತೆರವು ಮಾಡಲಿಲ್ಲ ಅಂತ ಹೇಳಿ ನಾವೇ ಖುದ್ದಾಗಿ ಬಂದು ಅದನ್ನ ತೆರವು ಮಾಡೋಕ ಕೆಲ್ವಾ ನಾವು ತಗೋತೀವಿ ಯಾವ್ದೇ ಡಿಪಾರ್ಟ್ಮೆಂಟ್ ಗೆ ಹೋಗಲ್ಲ ಯಾವ್ದೇ ಸರ್ಕಾರದಿಂದ ನಮ್ಗೆ ಏನು ತೆರುವು ಮಾಡಿ ಅಂತ ಕೇಳಿದ್ರೆ ಅವ್ರ ಅಪ್ಪ ಮನೆ ಆಸ್ತಿ ನಾವೇನು ಕೇಳ್ತಾ ಇಲ್ಲ ನಮ್ಮನೆ ಅಸ್ತಿರಿ ಈ ಈ ಜಾತಿ ಜನಾಂಗಕ್ಕೆ ಎಲ್ಲಾ ಜಾತಿ ಜನಾಂಗಕ್ಕೆ ಒಂದು ಶಕ್ತಿ ಅಂತೇಳಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆ ಸಂವಿಧಾನ ಇಲ್ಲ ಅಂದ್ರೆ ನಮ್ಮ ಜನ ಇದೇ ಭಾರತ ಜನ ಎಲ್ಲ ಸುಟ್ಟೋಗ್ತಾರೆ ಆ ಸಂವಿಧಾನ ಮೇಲೆ ನಾವು ನಿಂತಿರೋದು ಅದೇ ನೀರು ಅದೇ ಊಟ ನಾವು ತಿಂತಾ ಅಂತೇಳಿ ಅವ್ರಿಗೇನು ಕಿಂಚತ್ ಏನನ್ನ ಸ್ವಾಭಿಮಾನ ಏನನ್ನ ಅವರಲ್ಲಿದ್ರೆ ಇಡೀ ಇಡೀ ಸಾ ಶಾಸಕರು ಏನಿದ್ದಾರೆ ಈ ತಾಲೂಕಿನ ಎಮ್ ಎಲ್ ಎಗಳೇನಿದ್ದಾರೆ ಈ ತಾಲೂಕಿನ ಮೆಂಬರ್ಸ್ಗಳೇನಿದ್ದಾರೆ ಈ ತಾಲೂಕಿನ ಎಲ್ಲಾ ಗಣ್ಯ ಏನು ದಲಿತ ಮುಖಂಡರುಗಳು ಯಾರ್ಯಾರಿದ್ದಾರೆ ಈ ಸಂವಿಧಾನದಲ್ಲಿ ಹುಟ್ಟಿ ಈ ಸಂವಿಧಾನ ಬೆಳೆದಿರೋಂಥ ಒಂದು ಚೂರ್ ಏನಾದ್ರು ಕಿಚ್ಚತ್ತು ಏನಾದ್ರು ಅವ್ರಿಗೆ ಏನಾದ್ರೂ ಸ್ವಾಭಿಮಾನ ಇರೋದಾದ್ರೆ ಎಲ್ಲಾ ಮುಖಂಡರುಗಳು ಬಂದು ನಮ್ಮ ಜೊತೆ ಕೈ ಸೇರಿ ಆ ಶಾಮಿನ ಮುಚ್ಚಿರೋ ಶಾಮಿನ ತಿರುವುಗೊಳಿಸಬೇಕು ಅಂತ ಹೇಳ್ತಾ ಇದೀವಿ ಹಾಗಾಗಿ ಏನು ಈ ಭಾರತಿ ಮೇಡಮ್ ಅವ್ರು ಮೇಲೆ ಏನು ಕಂಪ್ಲೇಂಟ್ ದಾಖಲೆ ಮಾಡಿದ್ದಾರೆ ಮತ್ತೆ ಇವರು ಬಿ ಒ ಮೇಡಮ್ ಅವರು ಅವರು ಏನು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ ಅವ್ರ ಕಂಪ್ಲೇಂಟ್ ನಮ್ಮ ಕಂಪ್ಲೇಂಟ್ ಮುಚ್ಚಿಟ್ಟು ಆ ನಾವು ನಮ್ ಕಂಪ್ಲೇಂಟ್ ಎತ್ತಿದ್ದಾರೆ ಅವ್ರ ಕಂಪ್ಲೇಂಟ್ ಮುಚ್ಚಿದಾರೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಲ್ಲ ನಾವು ಕಂಪ್ಲೇಂಟ್ ನಾವು ಈ ಜಾತಿಲಿ ಹುಟ್ಟಿದ್ರೆ ತಪ್ಪು ಅಂತ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾಳೆ ಅಂತ ಹೇಳಿದ್ರೆ ಇದಕ್ಕೆ ನಾವು ಸರ್ಕಾರ ಉತ್ತರ ಕೊಡಬೇಕಾಗುತ್ತೆ ಹಾಗೆ ಅವ್ರ ಮೇಲೆ ಎಚ್ಚೆತ್ತಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅವ್ರು ನಮ್ಮನ್ನ ಹೇಗೆ ಎನ್ಕ್ವೈರಿ ಕರೆದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರನ್ನ ಎನ್ಕ್ವೈರಿ ಕರೆದು ನಾವು ಕೊಟ್ಟಿರೋ ಕಂಪ್ಲೇಂಟ್ಗೆ ಉತ್ತರ ಕೊಡಬೇಕು ಅಂತ ಹೇಳ್ತಾ ಈ ಮುಖಾಂತರ ಎಲ್ಲ ನಮ್ಮ ಕನ್ನ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ಅನೇಕಲ್ ರಾಜ್ಯ ಸಮಿತಿ ಏನಿದ್ದೀವಿ ನಾವೆಲ್ಲ ಸಂಘಟನೆ ಅವ್ರು ಎಚ್ಚೆತ್ಕೊಂಡು ನಮ್ ನಿಮ್ಗೆ ಒಂದು ಎಚ್ಚೆತ್ತು ಮಾತ್ರ ಹೇಳ್ತಾ ಇದ್ದೀವಿ ದಯವಿಟ್ಟು ಸರ್ ನೀವೆಲ್ಲ ಮಾಧ್ಯಮ ಮಿತ್ರರು ಎಲ್ಲ ಎಲ್ಲ ನಮ್ಮ ಏನು ಟಿ ವಿ ಚಾನಲ್ ಮೂಲಕಗಳು ಎಲ್ಲರಿಗೂ ತಿಳಿಸಿ ಎಲ್ಲಾ ಮುಖಂಡರುಗಳು ಬರಮಾಡಿ ಇನ್ ತೆರವು ಮಾಡ್ಕೋ ಕಾರ್ಯಕ್ರಮ ನೀವೇ ಅಂತ ಈ ಮುಖಾಂತರ ತಿಳಿಸ್ತಾ ಇದ್ವಿ ನನ್ನ ಹೆಸರು ರೇಣುಕಾ ಅಂತ ಹೇಳಿ ಬೊಮ್ಸನ್ನ ಕರ್ನಾಟಕ ಸಾರಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್